ಸಮಸ್ತ ಕನ್ನಡದ ಕುಲಕೋಟಿಗೆ, ಸಮಸ್ತ ಕನ್ನಡದ ಕುಲಬಾಂಧವರಿಗೆ, ಸಮಸ್ತ ಕನ್ನಡದ ಬಂಧುಗಳಿಗೆ ಉಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹೊಸ ವರ್ಷ ಹೊಸ ಹರ್ಷವನ್ನು ತರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಡೀ ಕನ್ನಡದ ಮಕ್ಕಳಿಗೆ, ಕನ್ನಡದ ಬಂಧುಗಳಿಗೆ, ಕನ್ನಡಿಗರಿಗೆ ಆ ಕನ್ನಡದ ರಾಜರಾಜೇಶ್ವರಿ ಭುವನೇಶ್ವರಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಕರ್ನಾಟಕದ ನೆಲದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅನ್ನುವ ಆ ಸ್ವರ್ಗ ಕನ್ನಡಿಗರ ಪಾಲಿಗೆ ಸಿಗಲಿ. ಎಲ್ಲ ಕ್ಷೇತ್ರದಲ್ಲಿ ಕನ್ನಡಿಗರು ತನ್ನ ಯಜಮಾನಿಕೆಯನ್ನ ಈ ನೆಲದಲ್ಲಿ ಮಾಡುವಂಥದ್ದಾಗಲಿ. ನಮ್ಮ ಅತಿಥಿಗಳು ನಮ್ಮ ನಾಡಿಗೆ ಬಂದವರು ಅಷ್ಟೇ ಅನ್ನುವ ತೀರ್ಮಾನ ಬೇಗ ಆಗಲಿ. ಇಲ್ಲಿಯ ಯಜಮಾನರು ಕನ್ನಡಿಗರು, ಕನ್ನಡದ ಮಕ್ಕಳು ಅನ್ನೋದಕ್ಕಾಗಿ ನಿರಂತರವಾಗಿ ನಮ್ಮ ಹೋರಾಟ. ಬಂಧುಗಳೇ, ಉಗಾದಿ ಹಬ್ಬ ಒಳ್ಳೆಯ ಸಡಗರ ಸಂಭ್ರಮ ಕನ್ನಡಿಗರ ಪಾಲಿಗೆ. ಕಷ್ಟ, ನಷ್ಟ, ದುಃಖ, ದುಮಾನಿ ಎಲ್ಲವನ್ನ ದೂರ ಇಟ್ಟು ಸಂಭ್ರಮಿಸುವಂತ, ಸಡಗರಿಸುವಂತ ಈ ದಿನ ನಿಮ್ಮ ಪಾಲಿಗೆ ಸ್ವರ್ಗ ಆಗಲಿ. ಎಷ್ಟೇ ಕಷ್ಟ ಇದ್ರು, ಎಷ್ಟೇ ನಷ್ಟ ಇದ್ರು, ಎಷ್ಟೇ ದುಃಖ ಇದ್ರು, ನಮ್ಮ ಹಳ್ಳಿ ಕಡೆ ಒಂದು ಗಾದಿ ಮಾತಿದೆ, ಅವ್ರ ಮನೇಲಿ ಒಂದು ಕಾಯಿ ಹೊಡೆದ್ರೆ ನಮ್ಮ ಮನೆಯಲ್ಲಿ ಒಂದು ಕಂಟಕ ಹೊಡೆಯೋಣ ಅನ್ನೋ ಮಾತು ಇದೆ. ಹಾಗಾಗಿ ನಮ್ಮ ಕುಟುಂಬದ ಜೊತೆಯಲ್ಲಿ, ನಮ್ಮ ಬಂಧುಗಳ ಜೊತೆಯಲ್ಲಿ ಈ ಹಬ್ಬವನ್ನ ಸಂಭ್ರಮದಿಂದ ಆಚರಿಸೋಣ ಅನ್ನೋ ಮಾತನ್ನ ಹೇಳುತ್ತಾ ಮತ್ತೊಮ್ಮೆ ಎಲ್ಲ ಕನ್ನಡದ ನನ್ನ ಕುಲಬಾಂಧವರಿಗೆ, ಬಂಧುಗಳಿಗೆ ಉಗಾದಿ ಹಬ್ಬದ ಶುಭಾಶಯಗಳು. ಹಾಗಾಗಿ ಆ ಕನ್ನಡದ ಭುವನೇಶ್ವರಿ ರಾಜರಾಜೇಶ್ವರಿ ನಿಮಗೆ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಉಗಾದಿ ನಿಮ್ಮ ಪಾಲಿನ ಮುಂದಿನ ಭಾರಿ ದೊಡ್ಡ ನಿಮಗೆ ಖುಷಿ, ಸಂತೋಷ, ಆನಂದ, ಸಡಗರ, ಸಂಭ್ರಮವನ್ನು ಕೊಡುವಂತ ದಿನಗಳ ಮುಂದೆ ನಿಮ್ಮ ಪಾಲಿಗೆ ದಕ್ಕಲಿ ಅನ್ನೋ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನನ್ನ ನಾಡಿನ, ನನ್ನ ನೆಲದ, ನನ್ನ ಭಾಷೆಯ ಎಲ್ಲ ಕುಲ ಬಾಂಧವರಿಗೆ ವಿಶೇಷವಾಗಿ ಉಗಾದಿ ಹಬ್ಬದ ಶುಭಾಶಯಗಳು. ನಮಸ್ತೆ ಕನ್ನಡಿಗರೇ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.